ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೊಲೆಗಾರ ರಾಜು ಗೌಡನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿ ಮಹತ್ವದ ತೀರ್ಪು ನೀಡಿದ ನ್ಯಾಯಾಲಯ. ಮಳೆಗೆ ಜಲಾವೃತಗೊಂಡ ಶ್ರೀಧರ ನಗರ. ಎದೆ ಮಟ್ಟದಲ್ಲಿ ಹರಿಯುತ್ತಿರುವ ಸರಕುಳಿಯ ಘಟನಾಶನಿ ನದಿ. ಮಳೆಗೆ ತಾಲೂಕಿನ ವಿವಿಧೆಡೆ ಹಾನಿ, ಇದುವರೆಗೂ ಯಾವುದೇ ಜೀವಹಾನಿ ಸಂಭವಿಸಿದ ಬಗ್ಗೆ ವರದಿಯಾಗಿಲ್ಲ. ಸಿದ್ದಾಪುರದಲ್ಲಿ ಬಿಡುವಿಲ್ಲದೆ ಆರ್ಭಟಿಸುತ್ತಿರುವ ಮಳೆರಾಯ, ಜನಜೀವನ ಅಸ್ತವ್ಯಸ್ತ.
ಆರೋಪಿ ರಾಜು ತಿಮ್ಮಗೌಡ ಇವನು ಒಂಟಿ ಮನೆಯಲ್ಲಿರುವ ಮಹಿಳೆಯನ್ನು ಕೊಲೆ ಮಾಡಿರುವುದು ಸಾಬೀತಾದ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರಾದ ಕಿರಣ್ ಕಿಣಿ ಆರೋಪಿಗೆ ಜೀವಾವಧಿ ಶಿಕ್ಷೆ, ಮೂವತ್ತು ಸಾವಿರ ರೂಪಾಯಿ ದಂಡ ಹಾಗೂ ಮೃತಳ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲು ಮಹತ್ವದ ತೀರ್ಪು ನೀಡಿದ್ದಾರೆ. ಆರೋಪಿಯು ಒಂಟಿ ಮನೆಯಲ್ಲಿದ್ದ ಮಹಿಳೆಯ ತಲೆಗೆ ಕಬ್ಬಿಣದ ಹಾರೆಯಿಂದ ಹೊಡೆದು ಕೊಂದು ಅವಳ ಮೈಮೇಲಿದ್ದ ಒಡವೆಗಳನ್ನು ದೋಚಿ ವಿದ್ಯುತ್ ತೆಗೆದು ಪರಾರಿಯಾಗಿದ್ದನು. ಈ ಬಗ್ಗೆ ಸಿಪಿಐ ಪ್ರಕಾಶ್ ಆರೋಪಿ ವಿರುದ್ಧ ದೋಷಾರೋಪಣೆ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದರು. ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಮಳಗಿಕರ್ ಸಮರ್ಥವಾಗಿ ವಾದ ಮಂಡಿಸಿದ್ದರು.
ಮಾನ್ಯ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಆ, ವಿಚಾರಣೆಯಲ್ಲಿ ನಡೀತಿರ್ತ ನಡೀತಿರ್ತಕ್ಕಂಥ S C number five zero double one of two twenty one ಅಂದರೆ ರಾಜು ತಿಮ್ಮಗೌಡ ಈತನ ವಿರುದ್ಧ ಕೊಲೆ ಪ್ರಕರಣ ದಾಖಲಾಗಿದ್ದು, ಇದು ಸಿದ್ದಾಪುರ ಪೊಲೀಸ್ ಠಾಣೆಯ ಕ್ರೈಮ್ ನಂಬರ್ ನೂರ ಐದು ಬಾರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಕರಣ ದಾಖಲಾಗಿ ಅಂದಿನ ಇನ್ಸ್ಪೆಕ್ಟರು ಪ್ರಕಾಶ್ ಮತ್ತೆ ಕುಮಾರ್ ಕೆ ಅನ್ನೋರು ಸಂಪೂರ್ಣ ತನಿಖೆಯನ್ನು ಕೈಗೊಂಡು ಆರೋಪಿತರ ವಿರುದ್ಧ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದರು. ಇದರಲ್ಲಿ ಈ ಅಭಿಯೋಜನೆ ಪರವಾಗಿ ಅವರ ಮೃತಳ ಮಗಳು ಹಾಗೂ ಮಗ ಹಾಗೂ ಇನ್ನಿತರ ಪಂಚ ಸಾಕ್ಷಿದಾರರು ಅಭಿಯೋಜನೆಯನ್ನ ಬೆಂಬಲಿಸಿ ಸಾಕ್ಷಿ ನುಡಿದಿದ್ದರು. ಇದರ ಆಧಾರದ ಮೇಲೆ ನಾನು ಅಭಿಯೋಜನೆ ಪರವಾಗಿ ಈ ಆರೋಪಿ ಮೃತಳಿಗೆ ಕೇವಲ ಬ- ಕಿವಿಯಲ್ಲಿರುವ ಓಲೆಯ ಸಲುವಾಗಿ ಅವಳನ್ನ ಕೊಲೆಗೈದು ಅವಳ ಕಿವಿಯಲ್ಲಿದ್ದ ಓಲೆಯನ್ನ ದೋಚಿಕೊಂಡು ಹೋದ ಹೋದ ನಂತರದಲ್ಲಿ ತಕ್ಷಣದಲ್ಲೇ ಕಾರ್ಯಪ್ರವೃತ್ತರಾದ ಪೊಲೀಸರು ಆತನ ಅರೆಸ್ಟ್ ಮಾಡಿ ಆತನಿಂದ ಆ ಮೃತಳ ಕಿವಿಯಲ್ಲಿದ್ದಂಥ ಓಲೆಯನ್ನ ಜಪ್ತುಪಡಿಸಿ ಮತ್ತು ಈ ಆರೋಪಿತನು ಅಪರಾಧ ಮಾಡಿದ್ದಾನೆ ಅನ್ನುವ ನಿಟ್ಟಿನಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಪರಿಕರಗಳನ್ನ ಕಲೆ ಹಾಕಿ ವಿಚಾರಣೆಗೆ ತನಿಖೆಯನ್ನು ಕೈಗೊಂಡು ವಿಚಾರಣೆಯಲ್ಲಿ ಆ ಸಾಕ್ಷ್ಯವನ್ನು ಬೆಂಬಲಿಸಿ ಸಾಕ್ಷಿ ನುಡಿದ ಮೇರೆಗೆ ಒಂದನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ ಶ್ರೀ ಕಿರಣ್ ಕಿಣಿ ಅವರು ಇವತ್ತು ಆರೋಪಿತನಿಗೆ ಮುನ್ನೂರ ಎರಡು ಭಾರತ ದಂಡ ಸಂಹಿತೆ ಕಲಂ ಅಡಿಯಲ್ಲಿ ಅವನಿಗೆ ಜೀವಾವಧಿ ಶಿಕ್ಷೆ ಹಾಗೂ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಗೂ ಅದೇ ರೀತಿ ಮುನ್ನೂರ ತೊಂಬತ್ತೇಳು ಭಾರತ ದಂಡ ಸಂಹಿತೆ ಅಡಿಯಲ್ಲಿ ಅವನಿಗೆ ಐದು ಸಾವಿರ ರೂಪಾಯಿ ದಂಡ ಹಾಗೂ ಹತ್ತು ವರ್ಷ ಕಾರಾಗೃಹವಾಸವನ್ನು ನೀಡಿ ಈ ಮೃತಳ ಕುಟುಂಬದವರಾದಂಥ ಮೃತಳ ಮಗಳು ಮತ್ತು ಮಗನಿಗೆ ಒಟ್ಟು ಐವತ್ತು ಸಾವಿರ ರೂಪಾಯಿಯನ್ನ ಪರಿಹಾರ ರೂಪವಾಗಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ಪಡೆಯಬಹುದಾಗಿದೆ ಅಂತ ಆದೇಶ ನೀಡಿದೆ.
ಸಿರ್ಸಿಯಲ್ಲಿ ವರುಣ ಅಬ್ಬರಿಸಿ ಹೊಯ್ಯತೊಡಗಿದ್ದು ಮಳೆಗೆ ವಿರಾಮವೇ ಇಲ್ಲದಂತಾಗಿದೆ. ಇದರಿಂದಾಗಿ ನಗರದ ಬಹುತೇಕ ತಗ್ಗು ಪ್ರದೇಶಗಳು ಜಲಾವೃತವಾಗಿದ್ದು ಸುತ್ತಲಿನ ಗ್ರಾಮಸ್ಥರಿಗೆ ಕಿರಿಕಿರಿ ಉಂಟಾಗಿದೆ. ನೀರಿನ ಪ್ರಮಾಣ ಹೆಚ್ಚಾದಂತೆ ಮನೆಗಳಿಗೂ ಮಳೆಯ ನೀರು ನುಗ್ಗತೊಡಗಿದ್ದು ಗಟಾರ ಸರಿ ಮಾಡದ ನಗರಸಭೆಗೆ ಜನರು ಹಿಡಿಶಾಪ ಹಾಕುವಂತಾಗಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ನಗರದ ಗಾಳಿಮಾಸ್ತಿ ರಸ್ತೆಯಲ್ಲಿರುವ ಶ್ರೀಧರ್ ನಗರದಲ್ಲಿ ಅವೈಜ್ಞಾನಿಕವಾದ ಗಟಾರದಿಂದ ಇಡೀ ನಗರವೇ ಜಲಾವೃತವಾಗಿರುವುದನ್ನು ಇಲ್ಲಿ ನೋಡಬಹುದು.
ಮಾಡಲಿಕ್ಕೆ ಬಂದು ಅದು ಕೆಲಸ ಮಾಡುವಂಗೂ ಇಲ್ಲ.
ಭರಪೂರ ಮಳೆಯಿಂದಾಗಿ ಸರಕುಳಿಯ ಅಘನಾಶಿನಿ ನದಿ ಎದೆಮಟ್ಟದಲ್ಲಿ ಹರಿಯುತ್ತಿದ್ದು, ಮಳೆ ಹೀಗೆ ಮುಂದುವರೆದರೆ ಸೇತುವೆ ಅತ್ತಿ ಹರಿಯುವ ಸಾಧ್ಯತೆ ಇದೆ. ಬುಧವಾರ ಸುರಿದ ಭಾರೀ ಮಳೆಗೆ ಸಿರ್ಸಿ ತಾಲೂಕಿನ ಶಿವಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಂದಿನ ಧರೆಗೆ ಹಾಕಿದ್ದ ಪಿಚ್ಚಿಂಗ್ ಕುಸಿದು ಹಾನಿಯಾಗಿದ್ದು, ಹೀಗೆ ಮಳೆ ಮುಂದುವರಿದಲ್ಲಿ ಶಾಲಾ ಕಟ್ಟಡದ ಗೋಡೆಗಳು ಕುಸಿಯುವ ಸಾಧ್ಯತೆ ಹೆಚ್ಚಾಗಿದೆ. ಇದೇ ರೀತಿಯಾಗಿ ಇಂದು ಸುರಿದ ಮಳೆಗಾಳಿಗೆ ಹುತುಕಾರ್ ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ರೂಪಾ ಅವನಗಡ ಅವರ ಮನೆಯ ಹಿಂದಿರುವ ತಡೆಗೋಡೆ ಕುಸಿದು ಬಿದ್ದು ಹಾನಿ ಸಂಭವಿಸಿದೆ. ಮತ್ತು ಗಾಳಿ ಮಳೆಗೆ ಹನುಮಂತಿ ಗ್ರಾಮದ ಅಮಿನಾಬಿ ಅಹಮದ್ ಖಾನ್ ಇವರ ವಾಸ್ತವ್ಯದ ಮನೆಯ ಮಾಡಿ ಮುರಿದು ಬಿದ್ದು ಹಾನಿಯಾಗಿದ್ದು, ಐದು ಸಾವಿರ ರೂಪಾಯಿ ಹಾನಿಯಾಗಿದೆ ಎಂದು ತಿಳಿದಿರುತ್ತದೆ. ಯಾವುದೇ ಜನ ಜಾನುವಾರುಗಳಿಗೆ ಹಾನಿಯಾಗಿರುವುದು ಇರುವುದಿಲ್ಲ. ಸಿದ್ದಾಪುರ ತಾಲೂಕಿನಲ್ಲೂ ಬಿಡುವಿಲ್ಲದೆ ಮಳೆ ಸುರಿಯುತ್ತಿದ್ದು, ಆರಿದ್ರ ಮಳೆ ಹಬ್ಬವನ್ನು ಮಾಡಿದ ರೈತರ ಮುಖದಲ್ಲಿ ಮಂದಹಾಸ ಬೀರುವಂತೆ ಮಾಡಿದೆ. ಜೂನ್ ತಿಂಗಳ ಮಳೆ ರೈತರ ಪಾಲಿಗೆ ಸ್ವರ್ಗವೇ ತಂದುಕೊಟ್ಟಂತಾಗಿದ್ದರೂ ಮುಂದಿನ ಮಳೆ ಹೇಗೆ ಬರಲಿದೆ ಎನ್ನುವ ಚಿಂತೆ ಕೂಡ ರೈತರನ್ನು ಕಾಡುತ್ತಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.